ಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬಿಡದೆ ಪಾಲಿಸು ಪರಮ ಕರುಣಾಸೆಂದು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕನಕದಾಸರ ಹರಿಭಕ್ತಿ ಸಾರದಲ್ಲಿ 84ನೇ ಪದ್ಯ. ತೊಗಲು ಗೊಂಬೆಗಳಂತೆ ನಾಲ್ಕು ಬಗೆಯ ನಿರ್ಮಾಣದಲ್ಲಿ ಇದರೊಳು ನೆಗಳದಿ ಚೌಷಷ್ಟಿ ಲಕ್ಷಣ ಜಾತಿ ಧರ್ಮದಲೇ ಬಗೆ ಬಗೆಯ ನಾಮಾಂಕಿತದ ಜೀವಿಗಳದೆಲ್ಲವೂ ನಿನ್ನ ನಾಮದಿ ಜಗಕ್ಕೆ ತೋರುತ್ತಿಹವು ರಕ್ಷಿಸು ನಮ್ಮ ನನವರತ. ಪರಮಾತ್ಮನ ಸೃಷ್ಟಿ ತೊಗಲು ಬೊಂಬೆಗಳ ನಿರ್ಮಾಣದಂತೆ ಇದೆ ಅಂತ ಹೇಳ್ತಾ ಇದ್ದಾರೆ. ನಾಲ್ಕು ತೆರವಾಗಿದೆ, ನಾಲ್ಕು ಬಗೆಯಾಗಿದೆ. ಆ ನಿರ್ಮಾಣ ಮತ್ತೆ ಪುನಃ ವಿಭಾಗಗೊಂಡು 64 ಬಗೆಯ ಜಾತಿ ಧರ್ಮಗಳಾಗುತ್ತವೆ. ಅಂತಹ ಜಾತಿ ಧರ್ಮಗಳಿಗೂ ಸಹ ಬಗೆ ಬಗೆಯ ನಾಮಗಳಿವೆ. ಇಂತಹ ಜೀವಿಗಳು ಪ್ರಪಂಚದಲ್ಲಿ ನಿನ್ನ ಹೆಸರಿನಿಂದಲೇ ಬಳಕೆಯಲ್ಲಿ ಬಂದಿವೆ. ಇಂತಹ ಪರಮಾತ್ಮ ನಮ್ಮನ್ನು ರಕ್ಷಿಸು ಅಂತ ಹೇಳ್ತಾರೆ. ಈ ಪದ್ಯದಲ್ಲಿ ಈ ಜೀವ ದೇಹ ಪಡೆದು ಹುಟ್ಟಿ ಬರುವಂತಹ ಅನೇಕ ಬಗೆಯನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ತೊಗಲು ಬೊಂಬೆಗಳಂತೆ ಜೀವನು, ಚರ್ಮದ ಗೊಂಬೆಯಂತೆ ಜೀವನು ಬಗೆ ಬಗೆಯ ದೇಹಗಳನ್ನು ಹೊಂದುತ್ತಾನೆ. ಇದು ಮೊದಲನೇ ವಿವರ. ಚರ್ಮದಿಂದ ಪಟ್ಟಿರುವ ಈ ದೇಹ, ಹಾಗೆ ಜೀವನ ಬಾಹ್ಯ ದೇಹಗಳು ಭೌತಿಕವಾದದ್ದು. ಬೊಂಬೆಗಳು ಹೇಗೆ ಚರ್ಮದಿಂದ ಮಾಡಲ್ಪಟ್ಟಿದೆಯೋ ಹಾಗೆ ಈ ಜೀವನ ಬಾಹ್ಯ ದೇಹವು ಭೌತಿಕವಾದದ್ದು. ತ್ವಕ್, ಚರ್ಮ ಮೊದಲಾದ ಸಪ್ತ ಧಾತುಗಳಿಂದ ನಿರ್ಮಾಣವಾಗಿರುವಂತಹ ಈ ಭೌತಿಕ ದೇಹ ಎಂದರೆ ನಶ್ವರ. ಹೇಗೆ ತೊಗಲು ಗೊಂಬೆಗಳಂತೆ ನಶ್ವರವೋ, ಹೇಗೆ ತೊಗಲು ಗೊಂಬೆಗಳು ನಶ್ವರವಾಗಿವೆ, ಹಾಗೆ ಈ ಜೀವನ ಬಾಹ್ಯ ದೇಹಗಳು ನಶ್ವರ. ಅದರಲ್ಲೂ ಭೌತಿಕ ದೇಹ ಅಂತೂ ಅತ್ಯಂತ ನಶ್ವರ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇಲ್ಲಿ ನಾಲ್ಕು ಬಗೆಯ ದೇಹಗಳು ಎಂದರೆ ನಾಲ್ಕು ವರ್ಣಗಳು ಅಂತೂ ಅರ್ಥ ಆಗುತ್ತೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎಂಬ ನಾಲ್ಕು ಬಗೆಯ ದೇಹಗಳು ಸ್ಮೃತಿಗಳಲ್ಲಿ ಪ್ರಸಿದ್ಧವಾಗಿವೆ.
ಈ ವ್ಯವಸ್ಥೆಯನ್ನು ಪರಮಾತ್ಮನೇ ಮಾಡಿದ್ದಾನೆ. ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ ಅವನೇ, ಚಾತುರ್ವರ್ಣ್ಯಂ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಶ ಅಂತ ಹೇಳಿ. ಮತ್ತು ಅದಲ್ಲದೆ ಸ್ವರೂಪ ದೇಹ, ಲಿಂಗ ದೇಹ, ನಿರುದ್ಧ ದೇಹ, ಸ್ಥೂಲ ದೇಹ ಅಂತ ಹೇಳಿ 4 ಬಗೆಯ ದೇಹ ಈ ಜೀವನಿಗಿದೆ. ಚೌಷಷ್ಟಿ ಅಂತಂದರೆ ಚತುಷ್ಷಷ್ಟಿ ಅಂದರೆ 64 ಅಂತ ಅರ್ಥ. ಮುಖ್ಯವಾಗಿ ವರ್ಣಗಳು 4 ಬಗೆಯಾಗಿದ್ದರೂ ಅವು ಪರಸ್ಪರ ಸಾಂಕರ್ಯದಿಂದ ಒಟ್ಟು 64 ಬಗೆಯ ಜಾತಿಗಳಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಈ ಜಾತಿಗಳು ಸಹ ಅನುಲೋಮ ಮತ್ತು ಪ್ರತಿಲೋಮ ಎಂಬುದಾಗಿ 2 ಬಗೆ ಇದೆ. ಈ ಬಗೆಯ 64 ಬಗೆಯ ಜಾತಿಗಳ ಬಗ್ಗೆ ಹೆಚ್ಚಿನ ವಿವರವನ್ನು ಮಹಾಭಾರತದ ಅನುಶಾಸನ ಪರ್ವತದಲ್ಲಿ ಹೇಳಿದ್ದಾರೆ. ಹೀಗೆ 64 ಬಗೆಯ ಜಾತಿಗಳಲ್ಲಿ ಹುಟ್ಟಿ ಬರುವಂತಹ ಜೀವನಿಗೆ ಈ ಜಗತ್ತಿನಲ್ಲಿ ಏನೇ ಇದ್ದರೂ ಸಹ ಅದು ಮೂಲತಃ ಪರಮಾತ್ಮನ ಅಧೀನದಲ್ಲಿ ಒಳಪಟ್ಟಿದೆ. ಪರಮಾತ್ಮನ ಅಧೀನಕ್ಕೆ ಅದು ಒಳಪಟ್ಟಿದೆ. ಪರಮಾತ್ಮನ ಆಧೀನಕ್ಕೆ ಒಳಪಡದ ಯಾವ ವಸ್ತು ಈ ಜಗತ್ತಿನಲ್ಲಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಜಗತ್ತಿನಲ್ಲಿ ಎಲ್ಲೂ ಇಲ್ಲ, ಸರ್ವಥಾ ಇಲ್ಲವೇ ಇಲ್ಲ. ಅದನ್ನೇ ಈಶಾವಾಸ್ಯಮಿದಂ ಸರ್ವಂ ಅಂತ ಹೇಳಿದ್ದಾರೆ. ಹೀಗೆ ಪರಮಾತ್ಮನು ಸರ್ವಸ್ವಾಮಿಯಾಗಿರುವುದರಿಂದಲೇ ಆ ಪರಮಾತ್ಮ ಸರ್ವರನ್ನು ಸಹ ಸದಾ ರಕ್ಷಿಸಲು ಸಮರ್ಥನಾಗಿದ್ದಾನೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಹಿಂದಿನ ಪದ್ಯದಲ್ಲಿ ಬೀಜವೃಕ್ಷ ನ್ಯಾಯದ ನಿದರ್ಶನವನ್ನು ಕೊಟ್ಟು ಪರಮಾತ್ಮ ಮೂಲ ಕಾರಣ ಅಂತ ನಿರೂಪಿಸಿದ್ದಾರೆ. ಇಲ್ಲಿ ಅಸ್ವತಂತ್ರರಾಗಿರುವಂತಹ ಜೀವಿಗಳು ತೊಗಲುಗೊಂಬೆಗಳಂತೆ ಇದ್ದಾರೆ ಅಂತ ಹೇಳುವ ಮೂಲಕ ಅದನ್ನು ಇನ್ನೂ ಮತ್ತೆ ಸ್ಪಷ್ಟ ಮಾಡ್ತಾ ಇದ್ದಾರೆ. ಹೂಡಿದೆಲ ಮರ ಮುಟ್ಟು ಮಾಂಸದ ಗೋಡೆ ಚರ್ಮದ ಹೊದಿಕೆ ನರಗಳ ಕೂಡೆ ಹಿಂಡಿಗೆ ಬಿಗಿದ ಮನೆಯೊಳಗ ಆತ್ಮ ನಿರುತಿರಲು ಬೇಡು ತೊಲಗಿದ ಬಳಿಕ ಸುಡುಗಾಡಿನಲ್ಲಿ ಬೆಂದುರಿವ ಕೊಂಪೆಯ ನೋಡಿ ನಂಬಿರಬಹುದೇ ರಕ್ಷಿಸು ನಮ್ಮ ನನವರತ. ಜೋಡಿಸಿದ ಎಲುಬುಗಳೇ ಮರಮುಟ್ಟು, ಮಾಂಸಖಂಡಗಳೇ ಗೋಡೆ, ಚರ್ಮವೇ ಹೊದಿಕೆ, ನರಗಳು ಹಿಂಡು ಹಿಂಡಾದ ಕಟ್ಟಡದ ಇತರ ಸಲಕರಣೆಗಳು. ಇಂತಹ ದೇಹವೆಂಬ ಮನೆಯಲ್ಲಿ ಜೀವ ಇರ್ತಾ ಇದ್ದಾನೆ. ಇಂತಹ ಮನೆ ಬಿದ್ದು ಹೋಗುತ್ತಿದ್ದರೆ ಅವನನ್ನು ಸುಟ್ಟು ಹಾಕ್ತಾರೆ. ಇಂತಹ ದೇಹವನ್ನು ನಂಬಿ ನಾವು ಏನನ್ನು ತಾನೇ ಮಾಡಲು ಸಾಧ್ಯ ಪರಮಾತ್ಮ? ಆದ್ದರಿಂದ ಸ್ವಾಮಿಯಾದ ಪರಮಾತ್ಮ ನೀನೇ ನಮ್ಮನ್ನು ಸದಾ ರಕ್ಷಿಸು ಅಂತ ಹೇಳಿ ಹೇಳ್ತಾರೆ. ಈ ಪದ್ಯದಲ್ಲಿ ಈ ಭೌತಿಕ ದೇಹ ಅದೆಷ್ಟು ನಶ್ವರವಾಗಿದೆ ಅನ್ನೋದನ್ನು ವಿವರಣೆ ಮಾಡ್ತಾ ಇದ್ದಾರೆ. ಮನೆ ಎಷ್ಟೇ ಭದ್ರವಾಗಿ ಕಟ್ಟಲ್ಪಟ್ಟಿದ್ದರೂ ಸಹ ಅದು ಒಂದಲ್ಲ ಒಂದು ದಿವಸ ಬಿದ್ದು ಹೋಗೇ ಹೋಗುತ್ತೆ. ಅದರಂತೆ ಈ ಭೌತಿಕ ದೇಹವು ಎಂತಹದೇ ಆಗಿದ್ದರೂ ಅದು ಒಂದು ದಿವಸ ಹೊಟ್ಟೋಗುತ್ತೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಅದಕ್ಕೆ ಕೊಂಪೆ ಅಂತ ಹೇಳ್ತಾ ಇದ್ದಾರೆ. ಕೊಂಪೆ ಅಂದರೆ ಕುಗ್ರಾಮ, ಝೋಪಡಿ ಇದ್ದ. ಮನೆಯನ್ನು ಕಟ್ಟಲು ಮರ ಮುಟ್ಟುಗಳನ್ನು, ಗೋಡೆ, ಹೊದಿಕೆ ಹಾಗೂ ಇತರ ಸಲಕರಣೆಗಳು ಅತ್ಯಗತ್ಯವಾಗಿದೆ. ಈ ದೇಹವೆಂಬ ಮನೆಗೆ ಎಲುಬುಗಳೇ ಮರ ಮುಟ್ಟುಗಳು, ಮಾಂಸಖಂಡಗಳೇ ಗೋಡೆ, ಚರ್ಮವೇ ಹೊದಿಕೆ, ನರ ಮೊದಲಾದವುಗಳೇ ಉಪಕರಣಗಳು. ಹೀಗಿರುವ ಇದು ಒಂದಲ್ಲ ಒಂದು ದಿನ ಹೋಗಲೇಬೇಕು. ಮನೆ ಹೇಗೋ ಹಾಗೆ ಅಂತ ಹೇಳ್ತಾ ಇದ್ದಾರೆ. ಈ ದೇಹ ಹೋದ ಮೇಲೆ ಅದರ ಸ್ಥಿತಿ ಅತ್ಯಂತ ಹೀನಾಯವಾದದ್ದು. ಮಾನವ ಜೀವನ ಎಷ್ಟೇ ಅಮೂಲ್ಯವಾಗಿದ್ದರೂ ದೇಹದ ಬೆಲೆ ಮಾತ್ರ ನಗಣ್ಯವಾಗಿದೆ ಅಂತ ಹೇಳ್ತಾರೆ. ಆ ಹೋದ ಮೇಲೆ, ಜೀವ ಹೋದ ಮೇಲೆ ಆ ದೇಹವನ್ನು ಬಂಧು ಬಾಂಧವರು ಸಂರಕ್ಷಣೆ ಮಾಡೋದಿಲ್ಲ. ಅದನ್ನು ಎತ್ತಿ ಹೋಗಿ ಇದು ಮಾಡ್ತಾರೆ, ಸುಟ್ಟು ಹಾಕ್ಬಿಡ್ತಾರೆ. ಆದ್ದರಿಂದ ಅಂತಹ ದೇಹದ ಮೇಲೆ ಅಭಿಮಾನ ಬೇಡ ಅಂತ ಹೇಳ್ತಾ ಇದ್ದಾರೆ ಈ ಪದ್ಯದಲ್ಲಿ. ಹೀಗೆ ಅತ್ಯಂತ ನಶ್ವರವಾಗಿರುವುದರಿಂದ ಈ ದೇಹವನ್ನು ಸ್ಥಿರವೆಂದು ನಂಬಿ ಅದರ ಲಾಲನೆ ಪೋಷಣೆಯಲ್ಲಿಯೇ ನಿನ್ನ ಸಮಯವನ್ನು ಹಾಳು ಮಾಡಬೇಡ, ಅದು ಸರಿಯಲ್ಲ ಅಂತ ಹೇಳ್ತಾ ಇದ್ದಾರೆ. ಗೀತೆಯಲ್ಲಿ ಅದನ್ನೇ ಪರಮಾತ್ಮ ಜಾತ್ಯಸ್ಯ ಹಿ ಧ್ರುವೋ ಮೃತ್ಯು ಅಂತ ಹೇಳಿದ್ದಾರೆ. ಒಂದಲ್ಲ ಒಂದು ದಿವಸ ಈ ದೇಹ ಹೋಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಒಂದು ಕಡೆ ಪುರಂದಾಸರು ಕಸಕ್ಕಿಂತ ಕಡೆಯಾಯಿತು ಈ ದೇಹ ಅಂತ ಹೇಳ್ತಾ ಇದ್ದಾರೆ. ಹೀಗೆ ನಶ್ವರತೆಯಿಂದ ಮನಗಾಣು, ದೇಹದ ನಶ್ವರತೆಯನ್ನು ಕಂಡು ಮನಗಾಣುವ ವಿವೇಕಿಗಳು ದೇಹದ ಪೋಷಣೆಗಷ್ಟೇ ಗಮನವನ್ನು ಕೊಡದೆ ಅದನ್ನು ಸಾಧನವನ್ನಾಗಿ ಬಳಸಿಕೊಂಡು ಪರಮಾತ್ಮನ ಒಲ್ಮೆಯ ಸಂಪಾದನೆ, ಪರಮಾತ್ಮನ ಅನುಗ್ರಹದ ಸಂಪಾದನೆಗೋಸ್ಕರ ಅವಿರತವಾಗಿ ದುಡಿಬೇಕು ಅಂತ ಹೇಳ್ತಾರೆ. ಇದಕ್ಕೆಲ್ಲ ಮುಖ್ಯವಾಗಿ ಪರಮಾತ್ಮನ ಅನುಗ್ರಹ ಅಪೇಕ್ಷಿತವಾಗಿರಬೇಕು. ಅದನ್ನೇ ಈ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ಪರಮಾತ್ಮನ ಅನುಗ್ರಹ ಪಡುವುದಕ್ಕೋಸ್ಕರ ಅನುಗ್ರಹ ಪಡಿಬೇಕು ಅಂತ ಹೇಳಿ ಆ ಅಪೇಕ್ಷೆಯನ್ನು ಇಟ್ಕೊಂಡು ಮಾಡು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಬೀಗ ಮುದ್ರೆಗಳೆಲ್ಲ ದೂರಿಗೆ ಬಾಗಿಲುಗಳೊಂಬತ್ತು ಹಗಲಿರುಳಾಗಿ ಮುಚ್ಚದೆ ತೆರೆದಿಹುದು ಜೀವಾತ್ಮ ತಾನಿರುತ. ನೀಗಿ ಎಲ್ಲವ ಬಿಸುಟು ಬೇಗದಿ ಹೋಗುತಿಹ ಸಮದಯಲ್ಲಿ ಇವರವರಾಗಬಲ್ಲರೆ ನೀನು ರಕ್ಷಿಸು ನಮ್ಮ ನನವರತ. ಬೀಗೆ ಹಾಗೂ ಮುದ್ರೆಗಳಿಲ್ಲದ ಊರು ಈ ಶರೀರ. ಇದಕ್ಕೆ 9 ದ್ವಾರಗಳಿವೆ. ಹಗಲು ಇರುಳು ಸಹ ಮುಚ್ಚದೆ ಸದಾ ತೆಗೆದಿರುವಂತಹ ಈ ಊರಿನ ವೈಶಿಷ್ಟ್ಯ. ಬಾಗಿಲು ಬಾಗಿಲು ಇದರೊಳಗೆ ಜೀವಾತ್ಮ ಯಾವಾಗಲೂ ನೆಲೆಸಿದ್ದಾನೆ. ಇಂತಹ ಜೀವನು ಎಲ್ಲವನ್ನ ಬಿಟ್ಟು, ದೇಹವನ್ನು ಬಿಟ್ಟು ಹೋಗುವಂತಹ ಸಮಯದಲ್ಲಿ ಇವರಾಗಲಿ ಅವರಾಗಲಿ ಯಾರೂ ರಕ್ಷಣೆಗೆ ಬರುವುದಿಲ್ಲ. ಆದ್ದರಿಂದ ಪರಮಾತ್ಮ ನೀನೇ ನಮ್ಮನ್ನು ರಕ್ಷಿಸು ಅಂತ ಹೇಳಿ ಪದದಲ್ಲಿ ಹೇಳ್ತಾ ಇದ್ದಾರೆ. ಸಾಧನ ಶರೀರದ ವೈಶಿಷ್ಟ್ಯವನ್ನು ಈ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ಈ ದೇಹಕ್ಕೆ 9 ದ್ವಾರಗಳು, ಯಾವ ದ್ವಾರಕ್ಕೂ ಬೀಗವಾಗಲಿ ಮುದ್ರೆಯಾಗಲಿ ಇಲ್ಲ ಎಂಬುದು ಇದರ ವಿಶೇಷ ಅಂತ ಹೇಳ್ತಾ ಇದ್ದಾರೆ. ಸಾಮಾನ್ಯವಾಗಿ ಅಲ್ಪ ಬೆಲೆ ಬಾಳುವ ಮನೆಗಳಿಗೂ ಸಹ ಬೀಗ ಮುದ್ರೆಗಳಿಂದ ಅದನ್ನು ರಕ್ಷಣೆ ಮಾಡ್ತೇವೆ. ಆದರೆ ಕೋಟ್ಯಂತರ ಜನ್ಮಗಳ ಸಾಧನೆಯ ನಂತರ ಬಂದಿರುವಂತಹ ಈ ಅಮೂಲ್ಯವಾದ ಈ ಸಾಧನ ಶರೀರಕ್ಕೆ ಬೀಗ ಮುದ್ರೆಗಳು ಇಲ್ಲ ಎನ್ನುವುದನ್ನು ಗಮನಿಸಬೇಕು. ನವದ್ವಾರಗಳು ಯಾವುದು ಅಂತಂದರೆ, ನವದ್ವಾರಗಳು ಯಾವುದು ಅಂದರೆ 2 ಕಣ್ಣು, 2 ಕಿವಿ, ಮೂಗಿನ 2 ಹೊಳ್ಳೆಗಳು, ಒಂದು ಬಾಯಿ, ಒಂದು ಪಾಯು ಮತ್ತು ಉಪಸ್ಥ. ಇವ್ಯಾವಕ್ಕೂ ಸಹ ಬೀಗ ಮುದ್ರೆಗಳಿಲ್ಲ. ಕಣ್ಣುಗಳಿಗೆ ಬೀಗ ಮುದ್ರೆ ಇಲ್ಲ ಅಂತಂದ್ರೇನು? ಅದನ್ನು ಬೇಕಾದಾಗ ತೆಗಿಬೋದು, ಸಾಕಾದಾಗ ಮುಚ್ಚಬೋದು. ಅದರಂತೆ ಕಿವಿಗೂ ಬೀಗ ಮುದ್ರೆಗಳಿಲ್ಲ. ಆ ಕಿವಿಗೆ ಕಣ್ಣಿಗಿರುವಂತೆ ರೆಪ್ಪೆಗಳು ಸಹ ಇಲ್ಲ. ಅದು ಎಂದರೆ ಕಿವಿಗಳಿಂದ ಸದಾ ಕಾಲವು ಸದ್ವಿಚಾರಗಳನ್ನೇ ಕೇಳ್ತಾ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಮೂಗಿಗೂ ಬೀಗ ಇಲ್ಲ, ಸದಾ ಉಸಿರಾಟ ನಡೆದೇ ಇರುತ್ತೆ. ಉಸಿರಾಟ ನಿಂತಲ್ಲಿ ಜೀವ ಮುಗೀತು. ಒಂದು ಬಾಯಿ, ಅದು ಸಹ ಅಷ್ಟೇ ಬೇಕಂದಾಗ ತೆಗೀತದೆ, ಬೇಡವಾದಾಗ ಮುಚ್ಚೋದು. ಪಾಯು ಅಂದರೆ ಮಲ ವಿಸರ್ಜನೆಯ ದ್ವಾರ, ಉಪಸ್ಥ ಅಂದರೆ ಮೂತ್ರ ವಿಸರ್ಜನೆಯ ದ್ವಾರ. ಕಣ್ಣಿಗೆ ರೆಪ್ಪೆ ಇರುವುದರಿಂದ ನೋಡಬೇಕಾದ್ದನ್ನು ನೋಡಲು, ಯಾವುದು ನೋಡಬಾರ್ದು ನೋಡದಿರಲು ಅದಕ್ಕೆ ರೆಪ್ಪೆ ರಕ್ಷಣೆ ಆಗಿದೆ.
ಉಸಿರಾಟ ಜೀವನದ ಮುಖ್ಯ ಆಧಾರ, ಅದು ಮುಖ್ಯ ಕ್ರಿಯೆ. ಆದ್ದರಿಂದ ಅದು ಯಾವಾಗಲೂ ಕಾರ್ಯನಿರತವಾಗಿರುತ್ತೆ. ಆದ್ದರಿಂದ ಬೀಗ ಮುದ್ರೆಗಳು ಅದಕ್ಕೆ ಇಲ್ಲವೇ ಇಲ್ಲ, ಅಗತ್ಯವೂ ಇಲ್ಲ, ಬಿಲ್ಲವೂ ಇಲ್ಲ. ಎರಡೂ ಕಿವಿಗಳಲ್ಲಿ ಸದಾಕಾಲ ಭಗವಂತನ ಕಥೆಯ ಶ್ರವಣ ಎಡೆಬಿಡದೆ ಮಾಡಬೇಕು ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಕಣ್ಣು, ಕಿವಿ, ಮೂಗು ಎರಡೆರಡಾದರೆ ಬಾಯಿ ಮಾತ್ರ ಒಂದೇ. ಎರಡು ಕಣ್ಣುಗಳ ಜಗತ್ತನ್ನು ಸರಿಯಾಗಿ ಗಮನಿಸಿದಲ್ಲಿ ಇದರ ವಿಚಿತ್ರತೆಯು ಅರ್ಥವಾಗಿ ಜಗತ್ತನ್ನು ಸೃಷ್ಟಿಸಿರುವಂತಹ ಜಗತ್ಸ್ವಾಮಿಯಾಗಿರುವಂತಹ ಪರಮಾತ್ಮನ ಮಹಿಮೆಯನ್ನು ತಿಳಿಯಲು ಸಾಧ್ಯ ಆಗುತ್ತೆ. ಎರಡು ಮೂಗುಗಳಿಂದ ನಡೆದಿರುವ ಉಸಿರಾಟ ನಮ್ಮ ಜೀವನದಲ್ಲಿ ಪ್ರಾಣತತ್ವದ ದೊಡ್ಡ ಹಿರಿಮೆಯನ್ನು ತೋರಿಸುತ್ತೆ. ಎರಡು ಕಿವಿಗಳು ಸದಾಕಾಲ ದೇಹ, ಎರಡು ಕಿವಿಗಳು ಸದಾಕಾಲ ದೇಹ, ಅದಕ್ಕೆ ಇಂದ್ರಿಯಗಳು, ಅವುಗಳಿಗೆ ವಿಷಯಗಳು ಮೂಲವಾಗಿ ಮೊದಲಾಗಿ ಎಲ್ಲವನ್ನು ನೀಡುವ ಭಗವಂತನ ಮಹಿಮೆಯನ್ನು ಆ ಕಿವಿಗಳಿಂದ ಕೇಳಲಿಕ್ಕೆ ಸಾಧ್ಯವಾಗಿದೆ. ಬಾಯಿ ಒಂದೇ, ಮೂಗು ಕಿವಿಗಳು ಸದಾ ತೆರೆದಿರುವಂತೆ ಇದನ್ನು ಸದಾ ತೆರೆಯುವಂತಿಲ್ಲ. ಬಾಯಿ ಯಾವಾಗಲೂ ತೆಗೆದಿಟ್ಕೊಂಡು ಕೂತ್ಲಿಕ್ಕಾಗೋದಿಲ್ಲ. ಅಗತ್ಯವಿದ್ದಾಗ ಮಾತ್ರ ತೆಗೆದು ಉಳಿದ ಸಮಯದಲ್ಲಿ ಮುಚ್ಚುವುದೇ ಶ್ರೇಯಸ್ಕರವಾಗಿದೆ ಅಂತ ಹೇಳ್ತಾರೆ. ಬಾಯಿ ಕೆಲಸ ಎರಡು, ಒಂದು ಮಾತಾಡೋದು, ಇನ್ನೊಂದು ತಿನ್ನೋದು. ತಿನ್ನುವ ಆಹಾರ ಮಿತಿಯಲ್ಲಿರಲಿ ಎಂಬುದಕ್ಕಾಗಿ ಅದನ್ನು ಹೆಚ್ಚಾಗಿ ಮುಚ್ಚಿಯೇ ಇರುವುದು ಅಗತ್ಯ ಅಂತ ಹೇಳ್ತಾರೆ. ಅದರಂತೆ ಆಡುವ ಮಾತುಗಳು ಸಹ ಹಿತಿಮಿತವಾಗಿರಲಿ, ಸತ್ಯವಚನವಾಗಿರಲಿ ಎಂಬ ಸಂದೇಶವನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಪಾಯು ಪುಸ್ತಕಗಳು ಒಂದೊಂದಾಗಿರುವುದು ಸಹ ಇದೇ ತತ್ವಕ್ಕೆ ಸೂಚಕವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಕಡಿಮೆ ಆಹಾರ ಸೇವನೆಯಿಂದ ಮಲಮೂತ್ರಗಳ ನಿಯಂತ್ರಣವೂ ಸಹ ಸಾಧ್ಯವಾಗುತ್ತೆ. ಗೀತೆಯ 5ನೇ ಅಧ್ಯಾಯ 13ನೇ ಶ್ಲೋಕದಲ್ಲಿ ಪರಮಾತ್ಮ ಹೇಳ್ತಾನೆ, ನವದ್ವಾರೇ ಪುರೇ ದೇಹೇ ನೈವ ಕುರ್ವನ್ನ ಕಾರಯನ್. ಅದನ್ನ ಹೇಳ್ತಾರೆ. ಇಂತಹ ದೇಹವನ್ನು ಊರು ಅಂತ ಕರೆದಿದ್ದಾರೆ. ಅದೇ ಪುರೆ ಎಂಬ ಗೀತೆಯಲ್ಲಿ ಹೇಳಿದ್ದಾರೆ. ಇಂತಹ ಊರಿನಲ್ಲಿ ಜೀವ ವಾಸ ಮಾಡ್ತಾ ಇದೆ. ಮುಂದೆ ಸಾವು ಬಂದಾಗ ನವದ್ವಾರಗಳ ದೇಹವನ್ನು ತೊರೆದು ಜೀವ ಹೊರಟು ಹೋಗುತ್ತೆ. ಆಗ ಯಾರೂ ಬರೋದಿಲ್ಲ. ಅವರಿವರು ಎಂದರೆ ಹತ್ತಿರದವರಾಗಲಿ, ಅವರು ಇವರು ಅಂದರೆ ಹತ್ತಿರದವರು, ಅವರು ಅಂದರೆ ದೂರದವರು. ಯಾರು ಹತ್ತಿರದವರು ಅಂದರೆ ದೇಹ ಸಂಬಂಧಿಗಳು ಬರೋದಿಲ್ಲ, ದೂರದವರು ಅಂದರೆ ಮಿತ್ರರು ಬರೋದಿಲ್ಲ.
ಆದ್ದರಿಂದ ಯಾರದೋ ಮಾತನ್ನು ಕೇಳಿ ಏಕಾದಶಾದಿ ವ್ರತಗಳನ್ನು ಬಿಡಬಾರದು, ದೇವ ಪೂಜೆಯನ್ನು ಬಿಡಬಾರದು, ಸತ್ಶಾಸ್ತ್ರ ಶ್ರವಣವನ್ನು ಮಾಡ್ತಾ ಇರಬೇಕು. ಇವೆಲ್ಲ ಮಾಡದೇ ಇದ್ದರೆ ಅದು ಘೋರ ಅಪರಾಧ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಸರಿಯಾಗಿ ಧರ್ಮಾಚರಣೆಯನ್ನು, ಶಾಸ್ತ್ರೋಕ್ತವಾಗಿರುವಂತಹ ಕರ್ಮಾಚರಣೆ ಧರ್ಮಾಚರಣೆ ಮಾಡುವುದೇ ವಿವೇಕ, ಅದನ್ನು ಬಿಡುವುದೇ ಅವಿವೇಕ ಅಂತ ಹೇಳ್ತಾ ಇದ್ದಾರೆ. ಕೀಲು ಬಲಿದೈದು ತಿರುಗುವ ಗಾಲಿ ಎರಡರ ರಥದಿ ತ್ರೈಗುಣಶೀಲನೋರ್ವನು ಸಂಚರಿಸುತಿಹನ ರಥಾಗ್ರದಲೇ. ಕೇಲು ಕಡೆಗೊಂದೂಡಿ ಬೀಳಲು ಕಾಲಗತಿ ತಪ್ಪುವುದು ಅದರನು ಕೂಲ ನಿನ್ನೊಳಗೆ ಹೆದು ರಕ್ಷಿಸು ನಮ್ಮ ನನವರತ. ದೇಹವೆಂಬ ರಥಕ್ಕೆ 5 ಬಗೆಯ ಬಲವಾದ ಕೀಲುಗಳಿವೆ, ತಿರುಗುವ ಗಾಲಿಗಳು ಎರಡಿವೆ. ಈ ರಥದಲ್ಲಿ 3 ಗುಣದ ಶರೀರವನ್ನು ಹೊಂದಿರುವಂತಹ ಜೀವನು ಸಂಚಾರ ಮಾಡ್ತಾ ಇದ್ದಾನೆ. ರಥದ ಮುಂಭಾಗದಲ್ಲಿ ಭಗವಂತನಿದ್ದಾನೆ. ಕಡೆಗೆ ಇದರ ಒಂದು ಕೀಲ ಕಳಚಿ ಬೀಳುತ್ತಿದ್ದಂತೆಯೇ ಕಾಲದ ಗತಿ ತಪ್ಪಿ ಹೋಗುತ್ತೆ. ಅದನ್ನು ಅನುಕೂಲ ಮಾಡಿಕೊಂಡು ಸದುಪಯೋಗಪಡಿಸಿಕೊಳ್ಳುವಂತೆ ಮಾಡುವ ಸ್ವಾಮಿ ನೀನು, ಅಂತಹ ಪರಮಾತ್ಮ ನಮ್ಮನ್ನು ರಕ್ಷಿಸು ಅಂತ ಬೇಡ್ಕೊತಾ ಇದ್ದಾರೆ. ಈ ಪದ್ಯದಲ್ಲಿ ಮತ್ತೊಂದು ರೀತಿಯಲ್ಲಿ ದೇಹದ ರಥವನ್ನು, ದೇಹವನ್ನು ರಥ ಅಂತ ಕರೆಯುತ್ತಾ ಅದರ ಸದುಪಯೋಗವನ್ನು ಮಾಡಿಕೊಳ್ಳುವಂತಹ ವಿವೇಕ ತತ್ವವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ರಥದ ಕೀಲುಗಳು ಎಂದರೆ ಹಗಲಿನ ಒಟ್ಟು 5 ಭಾಗಗಳು: ಪ್ರಾತಃ, ಸಂಗಮಕಾಲ, ಮಧ್ಯಾಹ್ನ, ಅಪರಾಹ್ನ ಮತ್ತು ಸಾಯಂಕಾಲ ಎಂಬ 5 ಕೀಲುಗಳು ಈ ಕಾಲಚಕ್ರಕ್ಕೆ ಇವೆ. ಇನ್ನು 5 ಕೀಲುಗಳೆಂದರೆ ಪಂಚಜ್ಞಾನೇಂದ್ರಿಯಗಳು ಸಹ ಆಗುತ್ತೆ. ಇದರ 2 ಗಾಲಿಗಳು ಅಂತಂದರೆ ಹಗಲು ರಾತ್ರಿಗಳು, ಮತ್ತು ಶುಕ್ಲ ಪಕ್ಷ, ಕೃಷ್ಣ ಪಕ್ಷ, ಉತ್ತರಾಯಣ, ದಕ್ಷಿಣಾಯನ ಇವೆಲ್ಲ ಅಂತ ತಿಳ್ಕೊಬೇಕು. ಕಾಲಚಕ್ರವು ಕ್ರಮವಾಗಿ ಮುಂದೆ ಹೋಗುವುದು ಈ ಗಾಲಿಗಳ ಮೂಲಕ. ಅದೇ ರೀತಿಯಾಗಿ ಇಂತಹ ರೂಪಕದಿಂದ, ಆ ರೂಪಕದಿಂದ ಅಂದರೆ ಆ ಉದಾಹರಣೆಯಿಂದ ತಿಳಿಸ್ತಾ ಇದ್ದಾರೆ. ಇದರಲ್ಲಿ ತ್ರೈಗುಣ್ಯಶೀಲನಾದವನು ಎಂದರೆ ಸತ್ವ, ರಜ, ತಮೋಗುಣಗಳಿಂದ 3 ಪ್ರಕೃತಿಯ ಗುಣದಿಂದ ಬದ್ಧನಾದವನು ಈ ಜೀವ. ಈ ಕಾಲಚಕ್ರದಲ್ಲಿ ಈ ಜೀವ ಇದ್ದಾನೆ.
ಆದ್ದರಿಂದ ಈ ಜೀವ ತನ್ನ ಸಾಧನೆಯನ್ನು ಇದರ ಮೂಲಕವಾಗಿ ತನ್ನ ಜೀವನ ಸಾಧನೆಯನ್ನು ಮಾಡಿಕೊಳ್ತಾ ಇರ್ತಾನೆ. ತ್ರೈಗುಣ್ಯಶೀಲ ಅಂತಂದರೆ ಮೂರು ಗುಣಗಳಿಂದ ಕೂಡಿದ ಪ್ರಕೃತಿಯನ್ನು ನಿಯಂತ್ರಣ ಮಾಡುವಂತಹ ಭಗವಂತ. ಜೀವನೊಂದಿಗೆ ದೇವನು ಸಹ ನೆಲೆಸಿದ್ದು ಕಾಲಚಕ್ರದ ಮೂಲಕ ಅವನನ್ನು ಸಾಧನೆಯ ದಾರಿಯಲ್ಲಿ ಕರೆದುಕೊಂಡು ಹೋಗಿ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದ. ಅರ್ಜುನನಿಗೆ ಸಾರಥಿಯಾಗಿ ನಡೆಸಿದ್ದು ಗೊತ್ತಿದೆ. ಇದರಲ್ಲಿ ಒಂದು ಕೀಲು ತಪ್ಪುವುದು ಎಂದರೆ ಹಗಲು ಅಥವಾ ರಾತ್ರಿಯಲ್ಲಿ ಜೀವನು ದೇಹ ಬಿಟ್ಟು ಹೋಗುವುದು ಅಂತ ಅರ್ಥ. ಅಲ್ಲಿಗೆ ಕಾಲಗತಿಯ ಒಂದು ಗಾಲಿ ಬಿದ್ದು ಹೋಗುತ್ತೆ, ಅಲ್ಲಿಗೆ ಅದರ ಗತಿ ಮುಗಿದು ಹೋಗುತ್ತೆ. ಅಂದರೆ ಜೀವನ ಆಯುಷ್ಯ ಮುಗಿಯುವುದು ಅಂತ ಅರ್ಥ. ಹೀಗೆ ಆಯುಷ್ಯ ಮುಗಿಯುವ ಮುನ್ನ ಈ ಕಾಲದ ಸದುಪಯೋಗವನ್ನು ಮಾಡಿಕೊಳ್ಳುವ ವಿವೇಕವನ್ನು ಸುಜೀವಿಗಳು ಮಾಡಲಿ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆಲ್ಲ ಮುಖ್ಯವಾಗಿ ಪರಮಾತ್ಮನ ಅನುಗ್ರಹ ಬೇಕು. ಆ ಅನುಗ್ರಹ ಆಗಲಿ ಅಂತ ಹೇಳಿ ಬರ್ಕೋತಾ ಇದ್ದಾರೆ. ಬಿಗಿದರ ಕುತದ ರೋಮ ಕೋಪದ ತೊಗಲು ತೊಕೋಟೆಯ ನಂಬಿರೋಗಾದಿಗಳ ಮುತ್ತಿಗೆ ಬಲಿದು ಜೀವನ ಪಿಡಿಯಲನುವಾಯ್ತು. ವಿಗಡ ಯಮನಾಳುಗಳು ಬರುತ್ತಿರೆ ತೆಗೆಸು ಕಾಲನ ಬಲವ ಬಲು ಮುತ್ತಿಗೆ ಅನಿದ ಪರಿಹರಿಸಿ ರಕ್ಷಿಸು ನಮ್ಮನವರತ. ಈ ದೇಹದಲ್ಲಿ ರಕ್ತ ತುಂಬಿದೆ, ರೋಮಕೂಪಗಳನ್ನೊಳಗೊಂಡಂತಹ ಚರ್ಮದ ಕೋಟೆ ಇದಕ್ಕಿದೆ. ಇದನ್ನು ನಂಬಿ ಸ್ಥಿರವೆಂದು ಭಾವಿಸಿ ಬದುಕುವುದು ಒಳಿತಲ್ಲ. ರೋಗಾದಿಗಳು ಇದನ್ನು ಈ ದೇಹಕ್ಕೆ ಮುತ್ತುತ್ತದೆ. ಅದರಲ್ಲಿ ನೆಲೆಗೊಂಡು ಜೀವನನ್ನು ಹಿಡಿದು ರೋಗಾದಿಗಳೇನು ಮಾಡ್ತದೆ, ಜೀವನನ್ನು ಹಿಂಡು ಹಾಕ್ತದೆ. ಕ್ರೂರಿಗಳಾದ ಯಮದೂತರು ಬರುವಾಗ ಕಾಲದ ಬಲದಿಂದಾಗಿ ಒದಗುವ ಆ ಮುತ್ತಿಗೆಯನ್ನು ಪರಿಹರಿಸಪ್ಪ ಅಂತ ಹೇಳಿ ಬೇಡ್ಕೋತಾರೆ. ಒಟ್ಟಿಲೇನು ಬೇಡ್ಕೋತಾ ಇದ್ದಾರೆ, ಈ ದೇಹದ ಬಂಧವನ್ನು ನೀನು ಬಿಡಿಸಿ ಉದ್ಧಾರ ಮಾಡು ಪರಮಾತ್ಮ ಅಂತ ಹೇಳ್ತಾರೆ. ಪರಮಾತ್ಮ ನೀನೇ ಸದಾ ನಮ್ಮನ್ನು ರಕ್ಷಣೆ ಮಾಡುವನು, ಉದ್ಧಾರ ಮಾಡು ಅಂತ ಹೇಳ್ತಾರೆ. ಮಾನವನ ಶರೀರದ ಇತಿಮಿತಿಗಳನ್ನು ಈ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ರಕ್ತ ತುಂಬಿರುವ ಈ ದೇಹ ರೋಮಕೂಪಗಳನ್ನೊಳಗೊಂಡ ಚರ್ಮದ ಹೊದಿಕೆಯನ್ನು ಹೊಂದಿದೆ ಈ ದೇಹ. ಇದು ನಶ್ವರ ಅಂತ ಅರ್ಥ ಮಾಡಿಕೊಳ್ಳದೆ ಶಾಶ್ವತ ಎಂದು ಭ್ರಮಿಸುವುದು ಅವಿವೇಕ ಅಂತ ಹೇಳ್ತಾ ಇದ್ದಾರೆ. ಭ್ರಮಿಸಿ ಬದುಕುವುದು ಅವಿವೇಕ ಅಂತ ಹೇಳ್ತಾರೆ.
ಈ ದೇಹವನ್ನು ನಾಶಪಡಿಸಲು ಸದಾ ರೋಗಾದಿಗಳು ಮುತ್ತಿಕೊಂಡಿರುತ್ತೆ, ಕಾಯ್ಕೊಂಡು ಕೂತ್ಕೊಂಡಿರುತ್ತೆ. ಆದ್ದರಿಂದ ಅದನ್ನು ನೋಡಿಕೊಂಡು ಪರಮಾತ್ಮ ಒಬ್ಬನೇ ಸಮರ್ಥನಾದವನು. ಈ ಮುತ್ತಿಗೆಯಿಂದ ಬಿಡಿಸಲಿಕ್ಕೆ ನಮಗೆ ಸಮರ್ಥನಾದವನು ಪರಮಾತ್ಮ ಒಬ್ಬನೇ, ಮತ್ತಾರೂ ಅಲ್ಲ. ಆದ್ದರಿಂದ ಆ ಪರಮಾತ್ಮನ ಶರಣು ಹೋಗು, ಅವನ ಅನುಗ್ರಹ ಆಗಲಿ, ಪರಮಾತ್ಮ ನಿನ್ನ ಅನುಗ್ರಹ ಆಗಿ ನನ್ನ ಇದರಿಂದ ದೂರ ಮಾಡು ಅಂತ ಹೇಳಿ ಬೇಡ್ಕೊತಾ ಇದ್ದಾರೆ. ಇದರ ವಿವರಣೆಯನ್ನು ನಾಳಿನ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.